ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಮುಖೋಪಿ ಯತ್ಪ್ರಸಾದೇನ ಮುಕುಂದ ಶರಣಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ನಗು, ಪ್ರೀತಿ, ಸಮೃದ್ಧಿಯಿಂದ ತುಂಬಿದ ವಿಶ್ವವಸು ಸಂವತ್ಸರದ ಯುಗದ ಹಾರ್ದಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿಯೊಂದಿಗೆ ಹೊಸ ವರ್ಷವನ್ನು ಸ್ವಾಗತಿಸುತ್ತಿದ್ದಂತೆ ನಿಮ್ಮ ಜೀವನದಲ್ಲಿ ಹೊಸ ಭರವಸೆಗಳು ಮತ್ತು ಸಕಾರಾತ್ಮಕತೆಯೊಂದಿಗೆ ಆಯಸ್ಸು, ಆರೋಗ್ಯ, ಸಮೃದ್ಧಿ, ಯಶಸ್ಸು ಮತ್ತು ಅಪರಿಮಿತ ಅವಕಾಶಗಳಿಂದ ತುಂಬಿದ ವರ್ಷ ನಿಮ್ಮದಾಗಲಿ ಅಂತ ರಾಯರ ಹತ್ರ ಕೇಳ್ಕೊಳ್ತೀನಿ. ಎಲ್ಲರೂ ಅನ್ಕೊಬೋದು, ಏನಪ್ಪ ಇವತ್ತು ಇವರು ಕೈನಲ್ಲಿ ಅಮೌಂಟ್ ಇಟ್ಕೊಂಡು ವಿಡಿಯೋ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಈ ಅಮೌಂಟು ಯಾವುದ್ರದ್ದು ಅಂತ ಅಂದ್ಬಿಟ್ಟು ಆಲ್ರೆಡಿ ನಿಮಗೆಲ್ಲ ತಮ್ಮನೆಲ್ಲ ನೋಡಿ ಗೊತ್ತಾಗಿರುತ್ತೆ. ಹೌದು, ಯೂಟ್ಯೂಬ್ನಿಂದ ಫಸ್ಟು ಪೇಮೆಂಟ್ನ ನಾನು ರಿಸೀವ್ ಮಾಡ್ಕೊಂಡಿದ್ದೀನಿ. ಸತತವಾಗಿ ಒಂದೂವರೆ ವರ್ಷದ ಶ್ರಮದ ಪ್ರತಿಫಲ ಇವತ್ತು ನನ್ನ ಕೈನಲ್ಲಿದೆ. ಎಷ್ಟು ಬಂದಿದೆ ಏನು ಅನ್ನೋದು ಆ್ಯಸ್ ಪರ್ ಯೂಟ್ಯೂಬ್ನ ಗೈಡ್ಲೈನ್ಸ್ ಪ್ರಕಾರ, ಯೂಟ್ಯೂಬ್ನ ಒಂದು ರಿಸ್ಟ್ರಿಕ್ಷನ್ನ ಪ್ರಕಾರ ನಾನು ಶೇರ್ ಮಾಡೋ ಹಾಗಿಲ್ಲ ಎಷ್ಟು ಅಮೌಂಟು ಬಂದಿದೆ ಅಂತ ಅಂದ್ಬಿಟ್ಟು. ಬಟ್ ಈ ಅಮೌಂಟ್ನ ನಾನು ಪಡ್ಕೊಳ್ಳೋದಕ್ಕೆ ಸತತವಾಗಿ ಒಂದೂವರೆ ವರ್ಷ ನಾನು ಕಷ್ಟಪಟ್ಟಿದ್ದೀನಿ. ಸ್ಟಾರ್ಟಿಂಗಲ್ಲಿ ಎಷ್ಟೊಂದು ಜನ ನಾನು ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣನೇ ಎಷ್ಟೊಂದು ಜನ ಕಾಲ್ ಮಾಡಿ ಕಾಲ್ ಮಾಡಿ ಕೇಳ್ತಾಯಿದ್ರು, ಓ ಯೂಟ್ಯೂಬ್ ಓಪನ್ ಮಾಡಿಬಿಟ್ಟಿದ್ಯಾ, ನಿನ್ಗೆ ಅಮೌಂಟ್ ಬರ್ತಿದ್ಯಾ, ಎಷ್ಟು ಬರ್ತಿದೆ ಏನು ಅಂತ ಅಂದ್ಬಿಟ್ಟು ನನ್ನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಸರ್ಕಲಲ್ಲಿ. ಬಟ್ ಸ್ಟಾರ್ಟಿಂಗಲ್ಲೇ ಯೂಟ್ಯೂಬ್ ಓಪನ್ ಮಾಡಿದಾಗ ಯಾವುದೇ ರೀತಿ ಅಮೌಂಟ್ ಬರಲ್ಲ ಅನ್ನೋದು ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ನೋಡ್ ಓಪನ್ ಮಾಡಿ ಮಾಡಿರ್ತಾರೆ, ಅವರು ರನ್ನಿ ರನ್ನಿಂಗಲ್ಲಿ ಇರ್ತಾರೆ ಯೂಟ್ಯೂಬ್ ಚಾನಲ್ನ, ಅಂಥವ್ರಿಗೆ ಗೊತ್ತಿರುತ್ತೆ ಯಾವಾಗ ಅಮೌಂಟ್ ಬರುತ್ತೆ, ಯಾವಾಗಿಂದ ಚಾನಲ್ ಮಾನಿಟೈಸೇಷನ್ ಆನ್ ಆಗುತ್ತೆ ಅಂತ ಅನ್ನೋದೆಲ್ಲ ಅವ್ರಿಗೆ ಗೊತ್ತಿರುತ್ತೆ. ಬಟ್ ಕೆಲವೊಬ್ರು ಗೊತ್ತಿಲ್ಲದೆ ಇರೋರು ಕೇಳೋರು, ಎಷ್ಟು ಅಮೌಂಟ್ ಬರ್ತಿದೆ, ಹೇಗೆ ಬರ್ತಿದೆ, ಎಷ್ಟು ಬರುತ್ತೆ, ತಿಂಗ್ಳಿಗೆ ಎಷ್ಟು ಬರುತ್ತೆ ಅಂತೆಲ್ಲ ಅಂದ್ಬಿಟ್ಟು. ಸತತವಾಗಿ ಒಂದೂವರೆ ವರ್ಷದ ಪ್ರತಿಫಲ ಇವತ್ತು ಅಂದರೆ ಲಾಸ್ಟ್ ಮಂಡೇ ಟ್ವೆಂಟಿ ಫೋರ್ತಿಗೆ, ಮಾರ್ಚ್ ಟ್ವೆಂಟಿ ಫೋರ್ತಿಗೆ ನಾನು ರಿಸೀವ್ ಮಾಡಿಕೊಂಡೆ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ತಕ್ಷಣವೇ ಯಾವುದೇ ರೀತಿ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗೋದಿಲ್ಲ. ಅದರದ್ದೇ ಆದಂಥ ಒಂದು ಪ್ರೊಸೀಜರ್ ಇರುತ್ತೆ, ಒಂದು ಇಷ್ಟು ವಾಚ್ ಟೈಮ್ ಅವರ್ಸ್ನ ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ನನಗಿದ್ದಂಥ ಟಾಸ್ಕ್ ಏನಿತ್ತು ಅಂತಂದರೆ ಟೆನ್ ಮಿಲಿಯನ್ ಶಾರ್ಟ್ಸ್ ಕಂಪ್ಲೀಟ್ ಆಗಬೇಕಾಗಿತ್ತು, ಇಲ್ಲ ಅಂತಂದರೆ four thousand watch hours complete ಆಗಬೇಕಾಗಿತ್ತು. ಯಾರೆಲ್ಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾರೆ ಅವರಿಗೆಲ್ಲ ಈ ಒಂದು ಈ ಒಂದು ಇದಿದ್ದೇ ಇರುತ್ತೆ. ಟೆನ್ ಮಿಲಿಯನ್ಸ್ ವ್ಯೂಸ್ ಶಾರ್ಟ್ಸಲ್ಲಿ ಕಂಪ್ಲೀಟ್ ಆಗಬೇಕು ಫಸ್ಟು, ಇಲ್ಲ ಅಂತಂತಂದರೆ four thousand watch hours complete ಆಗಬೇಕು, ಮತ್ತು ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಇರಬೇಕು. ಆಮೇಲೆ ಫೋರ್ ತೌಸಂಡ್ ವಾಚ್ ಅವರ್ ಆಗಲಿ ಅಥವಾ ಯೂಟ್ಯೂಬ್ ಶಾರ್ಟ್ಸ್ ಆಗಲಿ ಫಸ್ಟ್ ಕಂಪ್ಲೀಟ್ ಯಾವುದಾಗುತ್ತೋ ಆಮೇಲೆ ನಮಗೆ ಮಾನಿಟೈಸ ಮಾನಿಟೈಸೇಷನ್ ಆನ್ ಆಗೋಕ್ಕೆ ಒಂದು ಇದು ಬರುತ್ತೆ. ಆವಾಗ ನಾವು ಮಾನಿಟೈಸೇಷನ್ ಆನ್ ಮಾಡಿಕೊಂಡು ನೆಕ್ಸ್ಟ್ ಪೇಮೆಂಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಿ ನಾನು two thousand twenty three September twenty ಸಿಕ್ಸ್ತಿಗೆ ಅನಿಸುತ್ತೆ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದು.
ಅವತ್ತಿನಿಂದ ಅವತ್ತು ಓಪನ್ ಮಾಡಿದ್ದು. ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೇ ನಾನು ಸ್ಟಾರ್ಟಿಂಗು ಕೇಕ್ ಇದಕ್ಕೆ ಅದು ನಂದೊಂದು ಪುಟ್ಟ ಬಿಸ್ನೆಸ್ ಇದೆ ಅನ್ನೋದು ನಿಮಗೆಲ್ಲ ಗೊತ್ತು. ಯಾರೆಲ್ಲ ಸ್ಟಾರ್ಟಿಂಗಿಂದ ಯೂಟ್ಯೂಬ್ ಚಾನಲ್ನ ನೋಡ್ಕೊಂಡು ಬಂದಿರ್ತಾರೆ ನಂದು, ಅವ್ರಿಗೆ ಗೊತ್ತಿರುತ್ತೆ. ನಾನೊಂದು ಕೇ ಅಂದರೆ ಹೋಮ್ ಬೇಕಿಂಗ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಮನೆಯಿಂದನೇ ಕೇಕ್ ಮಾಡೋದನ್ನು. ಸೊ ಅದಕ್ಕೆ ಅಂತ ನಾನು ಓಪನ್ ಮಾಡಿದ್ದು, ಅದರಿಂದ ಏನಾದರೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಹೋಗ್ತಾ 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 ನಾನು ರಾಯರದ್ದು ಪರಿಮಳ ಗ್ರಂಥದ್ದು ಮತ್ತು ರಾಯರದ್ದು ಸೇವೆದು ಒಂದು ಎರಡು ಮೂರು ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ಸ್ಟಾರ್ಟಿಂಗಲ್ಲಿ ರಾಯರದ್ದು ಇರಬೇಕು ಅಂತ ಅಂದ್ಬಿಟ್ಟು ನಾನು ಮುಂಚೆ ನಾನು ರಾಯರನ್ನ ಆರಾಧಿಸ್ತಾ ಬಂದಿದ್ದೆ. ಆ ಒಂದು ವಿಡಿಯೋ ಇರಬೇಕು ಅಂತ ಅಂದ್ಬಿಟ್ಟು ನಾನು ಇದು ಮಾಡಿದಾಗ, ಅಪ್ಲೋಡ್ ಮಾಡಿದಾಗ ಅದಕ್ಕೆ ರೆಸ್ಪಾನ್ಸ್ ಜಾಸ್ತಿ ಬಂತು ನನಗೆ. ಸೊ ಆ ಇದರಿಂದ ನಾನು ಕೇಕದನ್ನು ಬದಿಗಿಟ್ಟು ರಾಯರದನ್ನೇ ಇದು ಮಾಡಿಕೊಂಡೆ. ಹಾಗೆ ರಾಯರದನ್ನೇ, ರಾಯರ ಸೇವೆದು ಮತ್ತು ರಾಯರದ್ದು ಡೈಲಿ ಏನು ಆರತಿದು ಮತ್ತು ಏನಿರುತ್ತೆ, ನಾನೇನು ಸೇವೆ ಮಾಡ್ತೀನಿ ಅದರದ್ದೆಲ್ಲ ಅಪ್ಲೋಡ್ ಮಾಡ್ತಾ ಬಂದೆ. ಅದಕ್ಕೆ ತುಂಬ ಚೆನ್ನಾಗಿ ನನಗೆ ರೆಸ್ಪಾನ್ಸ್ ಬಂತು ರಾಯರದ್ದು ಸೇವೆಯಲ್ಲಿ. ಸೊ ಆ ಇದಕ್ಕೋಸ್ಕರ ನಾನು ಕೇಕದನ್ನು ಬದಿಗಿಟ್ಟು ನಾನು ರಾಯರದೇ ರಾಯರಿಗೆ ಅಂತಲೇ ಯೂಟ್ಯೂಬ್ ಚಾನಲ್ ಇರಲಿ ಅಂತ ಅಂದ್ಬಿಟ್ಟು, ಈ ಚಾನಲ್ ಇದಾಗಿರಲಿ ಅಂತ ಅಂದ್ಬಿಟ್ಟು ಅದಕ್ಕೆ ಒಂದು ರಾಯರ ಆರಾಧನೆ ಅನ್ನೋ ಒಂದು ಹೆಸರಿಟ್ಟು ಇವತ್ತು ಈ ನಿಮ್ಮ ಮುಂದೆ ನಿಂತಿದ್ದೀನಿ. September twenty sixth two thousand twenty ತ್ರೀನಲ್ಲಿ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದು. ಸುಮ್ಮನೆ ಹಾಗೆ ಕುತ್ಕೊಂಡು ಓಪನ್ ಮಾಡಿದೆ ನಾನು ಏನೋ ಒಂದು ಇದರಲ್ಲಿ. ಅದು ಆದಮೇಲೆ ಒಂದು ವರ್ಷ ಅಂದರೆ ಸೆಪ್ಟೆಂಬರ್ ಟ್ವೆಂಟಿ ಫೋರ್ತ್ ಆಗಸ್ಟ್ನಲ್ಲಿ ನನಗೆ four thousand watch hours complete ಆಯಿತು. ಅವ ಅದು ಒಂದು ರಾಯರ ಆರಾಧನೆ ಟೈಮ್ನಲ್ಲೇ ನನಗೆ four thousand watch hours complete ಆಗಿದ್ದು. ಆಗಸ್ಟ್ನಲ್ಲಿ ರಾಯರ ಆರಾಧನೆ ಬಂತು ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ. ಆ ಒಂದು ಟೈಮ್ನಲ್ಲಿ ನನಗೆ four thousand watch hours complete ಆಗಿ ಮಾನಿಟೈಸೇಷನ್ ಆನ್ ಆಯಿತು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ. ಅವತ್ತಿನಿಂದ ಇವತ್ತಿನವರೆಗೂ ಅಂದರೆ ಆಗಸ್ಟಿಂದ ಟಿಲ್ ಅಂದರೆ ಫೆಬ್ರವರಿವರೆಗೂ ಯೂಟ್ಯೂಬ್ ಚಾನಲ್ ಏನು ಇದು ಮಾಡಿರ್ತೀನಿ ಆ ಒಂದು ಇದರಲ್ಲಿ ಬಂದಿರೋವಂಥ ಈ ಅಮೌಂಟು. ಸ್ಟಾರ್ಟಿಂಗಲ್ಲಿ ನಾವು four thousand watch hours complete ಮಾಡಬೇಕಾದ್ರೆ ಆಗಲಿ ಅಥವಾ ಟೆನ್ ಮಿಲಿಯನ್ಸ್ ವ್ಯೂಸ್ ಕಂಪ್ಲೀಟ್ ಮಾಡಬೇಕಾದ್ರೆ ಆಗಲಿ ಯಾವುದೇ ರೀತಿ ಅಮೌಂಟ್ ಬಂದಿರಲ್ಲ ಮತ್ತು ಬರೋದು ಇಲ್ಲ. ಯಾರೆಲ್ಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರು ಸಹ. ಯಾವಾಗ ನಮಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ four thousand watch hours complete ಆಗಿರಬೇಕು, ಇಲ್ಲ ten millions shorts views complete ಆಗಿರಬೇಕು. ಆ ಆಮೇಲೆ ಮಾನಿಟೈಸೇಷನ್ ಯಾವಾಗ ಆನ್ ಆಗುತ್ತೋ ಅವತ್ತಿನಿಂದ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗಸ್ಟಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ಫೆಬ್ರವರಿವರೆಗೂ ಇದು ಮಾಡಿದಂತಹ ಯೂಟ್ಯೂಬ್ನಲ್ಲಿ ಈ ಅಮೌಂಟ್ ಬಂದಿರೋದು ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಹೇಳೋ ಹಾಗಿಲ್ಲ. ಬಟ್ ಎಷ್ಟು ಬಂದಿದೆ ಒಂದು ಅಂದಾಜಿನಲ್ಲಿ ಹೇಳಬೇಕು ಅಂತಂದರೆ ಇವತ್ತಿನ ದಿನದಲ್ಲಿ ಒಂದು ಗ್ರಾಮ್ ಗೋಲ್ಡ್ ರೇಟ್ ಏನಿರುತ್ತೆ ಅದಕ್ಕಿಂತ ಒಂಚೂರು ಜಾಸ್ತಿ ಇರ್ಬೋದು, ಅಷ್ಟು ಬಂದಿದೆ ಅಂತ ನಿಮ್ಗೆ ಹೇಳಬಲ್ಲೆ ನಾನು. ಯಾಕಂತಂದರೆ ನಾನು ಹೇಳ್ದೆ ಎಕ್ಸಾಕ್ಟ್ ಅಮೌಂಟ್ ಹೇಳೋ ಅಂಥ ರೂಲ್ಸ್ ಇಲ್ಲ ಯೂಟ್ಯೂಬ್ನಲ್ಲಿ. ಸೊ ಹಾಗಾಗಿ ನಾವು ಹೇಳೋ ಹಾಗಿಲ್ಲ. ಒಂದು ಅಂದಾಜಲ್ಲಿ ನಿಮಗೆ ಅರ್ಥ ಆಗೋ ರೀತಿಲಿ ಹೇಳ್ಬೋದು ಅಂತಂದರೆ ಒಂದು ಗ್ರಾಮ್ ಗೋಲ್ಡ್ ರೇಟ್ ಏನಿರುತ್ತೆ ಮೇಕಿಂಗ್ ಚಾರ್ಜ್ ಎಲ್ಲ ಇನ್ಕ್ಲೂಡ್ ಆಗಿ ಅಷ್ಟು ಬಂದಿದೆ ಅಂತ ಮಾತ್ರ ನಾನು ಹೇಳ್ಬೋದು.
ಮತ್ತು ಇನ್ನೂ ಒಂದು ಖುಷಿ ವಿಷಯ ನಾನು ನಿಮ್ಮೆಲ್ಲರ ಹತ್ರನೂ ಶೇರ್ ಮಾಡ್ಕೊಬೇಕು. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಇನ್ನೇನು ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾ ಇದ್ದಾರೆ. ಇದೆಲ್ಲ ನಿಮ್ಮಿಂದ ಮತ್ತು ರಾಯರ ಆಶೀರ್ವಾದದಿಂದನೇ ಕಾರಣ ಅಂತ ನಾನು ಹೇಳ್ತೀನಿ. ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದು ಇವತ್ತಿನ ದಿನದಲ್ಲಿ ನಿಜವಾಗ್ಲೂ ಸುಲಭದ ಮಾತಲ್ಲ. ಯಾಕಂತಂದರೆ ಎಷ್ಟೊಂದು ಜನ ಎಂತೆಂಥ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತಾರೆ, ಎಷ್ಟೊಂದು ಜನ ತುಂಬಾ ಕಷ್ಟಪಡ್ತಾ ಇರ್ತಾರೆ ಯೂಟ್ಯೂಬ್ನಲ್ಲಿ. ಬಟ್ ನಂದು ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ರಾಯರ ಆರಾಧನೆ ಒಂದು ಇದರಲ್ಲಿ ಐವತ್ತು ಸಾವಿರ ಯೂಟ್ಯೂಬ್ ಚಾನಲ್. ನಾನೊಂದು ಸಾಮಾನ್ಯದವಳು, ನಾನೇನು ಸೆಲೆಬ್ರಿಟಿ ಅಲ್ಲ, ಇಲ್ಲ ನಾನೇನು ರಾತ್ರೋರಾತ್ರಿ ವೈರಲ್ ಆದವಳಲ್ಲ, ಏನೂ ಅಲ್ಲ. ಇವತ್ತಿನ ದಿನದಲ್ಲೇ ಒಂದು ನೂರು ಜನನ ಸಂಪಾದನೆ ಮಾಡೋದೇ ತುಂಬ ಕಷ್ಟ ಇದೆ ಇವತ್ತಿನ ಇದರಲ್ಲಿ. But nearly fifty thousand complete ಆಗ್ತಿದೆ ಅಂತಂದರೆ ಸಬ್ಸ್ಕ್ರೈಬರ್ಸು ನಿಜವಾಗ್ಲೂ ನನ್ನ ಕನಸಿನಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ. ನಾನು ಸ್ಟಾರ್ಟಿಂಗಲ್ಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ಜಸ್ಟ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ ಆಗಬೇಕು ಅಂತ ಅಂದ್ಬಿಟ್ಟು ನೋಡೋಣ ಅಂತ ಅಂದ್ಬಿಟ್ಟು ಯಾರ್ಯಾರು ಸಿಗ್ತಾರೋ ಅವ್ರ ಹತ್ರ ಎಲ್ಲ ಲಿಂಕ್ ಕಳಿಸಿ ಫ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಿದ್ವಿ. ಮತ್ತು ಕೆಲವೊಬ್ಬರು ಮೊಬೈಲ್ ತೊಗೊಂಡು ನಾವೇ ಸಬ್ಸ್ಕ್ರೈಬ್ ಮಾಡ್ಕೊತಿದ್ವಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲಲ್ಲಿ ಕೇಳ್ಕೊತಿದ್ವಿ. ಕೆಲವೊಬ್ರು ಮಾಡ್ತಿದ್ರು, ಕೆಲವೊಬ್ರು ಮಾಡ್ತಾ ಇರಲಿಲ್ಲ. ಕೆಲವೊಬ್ಬರು ಅಯ್ಯೋ ಏನೋ ಮಾಡ್ತಿದ್ದಾಳೆ ಬಿಡು ಸಪೋರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ತಿದ್ರು. ಇನ್ನು ಕೆಲವೊಬ್ರು ಇವಳಿಗೆ ಯಾಕೆ ಸಪೋರ್ಟ್ ಮಾಡಬೇಕು, ಇವಳು ಏನು ಅಂಥದ್ದು ಇದು ಮಾಡ್ತಿದ್ದಾಳೆ, ಬೇರೆಯವ್ರಿಗೆ ಮಾಡಿದ್ರು ಇವಳಿಗೆ ಮಾಡಬಾರ್ದು ಅನ್ನೋ ಒಂದು ಇಂಟೆನ್ಷನಿಂದನೂ ಕೂಡ ಕೆಲವೊಬ್ರು ಸಪೋರ್ಟ್ ಮಾಡ್ತಿರ್ಲಿಲ್ಲ. ಯಾರು ಮಾಡಲಿ ಯಾರು ಮಾಡದೇ ಇರಲಿ, ರಾಯರ ಆಶೀರ್ವಾದದಿಂದ ಇನ್ನೇನು ಫಿಫ್ಟಿ ತೌಸಂಡ್ ಸಬ್ಸ್ಕ್ರೈಬರ್ಸ್ನ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ಒಂದು ಖುಷಿ ವಿಷಯನ YouTube first payment ಬಂದಿರೋ ಜೊತೆಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದಷ್ಟು ಜನ ನನ್ನ ಥರನೇ ಗೊತ್ತಿಲ್ಲದೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದಂಥವ್ರು ಸ್ಟಾರ್ಟಿಂಗಲ್ಲಿ ಏನೂ ಗೊತ್ತಿಲ್ಲದೆ ವ್ಯೂಸ್ ಬರ್ತಿರಲ್ಲ, ಸಬ್ಸ್ಕ್ರೈಬರ್ಸ್ ಆಗ್ತಿರಲ್ಲ ಅಂತ ಅಂದ್ಬಿಟ್ಟು ಅರ್ಧಕ್ಕೆ ಬಿಟ್ಟಿರೋರ್ನು ಕೂಡ ನಾನು ನೋಡಿದ್ದೀನಿ. ಬಟ್ ನನಗೂ ಕೂಡ ಒಂದು ಟೈಮ್ನಲ್ಲಿ ಅದೇ ಥರ ಅನ್ನಿಸ್ತು, ಏನು ಯೂಸ್ ಆಗ್ತಿಲ್ಲ, ಏನೇ ಏನೇ ಎಷ್ಟೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ಎಷ್ಟೇ ಇದಾದ್ರೂ ಈ ವಾಚ್ ಅವರ್ಸು ಕಂಪ್ಲೀಟ್ ಆಗ್ತಿಲ್ಲ ಮತ್ತು ಸಬ್ಸ್ಕ್ರೈಬರ್ಸು ಆಗ್ತಿಲ್ಲ, ಏನು ಯೂಸ್ ಇಲ್ಲ ಅನ್ನೋ ಒಂದು ತಾ ಒಂದು ಥಾಟಲ್ಲಿ ನಾನು ಕೂಡ ಸ್ವಲ್ಪ ಕೆ ಕುಗ್ಗಿದ್ದುಂಟು. ಆ ಒಂದು ಸಂದರ್ಭದಲ್ಲಿ ನನ್ನ ಫ್ಯಾಮಿಲಿ ಕಡೆಯಿಂದ ಬಂದಿದ್ದು ಒಂದೇ ಒಂದು ಸಜೆಷನ್ ಅಂತಂದರೆ, ಯಾವುದೇ ಕಾರಣಕ್ಕೂ ಬಿಡಬೇಡಿ, ಮಾಡಿ ಅಂತ ಅಂದ್ಬಿಟ್ಟು. ಸೊ ಆ ಇದರಿಂದನೇ ನಾನು ಅಂದರೆ ಈ ಇವಾಗ ಅದು ಯೂಸ್ಫುಲ್ ಆಗಿಲ್ಲ ಅಂತಂದರೆ ಇನ್ ಫ್ಯೂಚರ್ ನಿಮಗೆ ಚೆನ್ನಾಗಿರುತ್ತೆ, ಇನ್ ಫ್ಯೂಚರ್ ಇದರಿಂದ ಒಳ್ಳೇದಾಗತ್ತೆ ಅನ್ನೋದೊಂದು ಪಾಸಿಟಿವ್ ವೈಬ್ಸ್ನ ಕೊಟ್ಟರು ನನಗೆ. ಆ ಒಂದು ಪಾಸಿಟಿವಿಟಿನೇ ನನಗೆ ಇವತ್ತು ಇಲ್ಲಿಗೆ ಕರ್ಕೊಂಬಂದು ನಿಲ್ಲಿಸಿದೆ. ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ ಅಂತ ಹೇಳಿ ನನಗೊಂದು ಪಾಸಿಟಿವ್ ಆಗಿ ಏನಾದರೂ ಒಂದು ಹೇಳ ಹೇಳಿದ್ರೆ ಅದು ನಮ್ಮನ್ನು ಕೂಡ ಒಂದು ಹುಮ್ಮಸ್ ಬರುತ್ತೆ, ನಾವು ಹೋಗ್ಲಿ ಈ ಥರ ಹೇಳ್ತಿದ್ದಾರೆ ಮಾಡಬೇಕು, ಇನ್ ಫ್ಯೂಚರ್ ಒಳ್ಳೇದಾಗತ್ತೆ ಅಂತ ಅಂದ್ಬಿಟ್ಟು. ಕೆಲವೊಬ್ರು ಹೇಳಿದ್ದು ಉಂಟು, ಅದರಿಂದ ಏನು ಬರ್ತಿದೆ, ಏನು ಯೂಸ್ ಆಗ್ತಿದೆ, ಅದಕ್ಕೆ ಟೈಮ್ ಕೊಟ್ಬಿಟ್ಟು ಇದನ್ನು ಮಾಡಿ ವೀಡಿಯೋಸ್ ಎಲ್ಲ ಮಾಡ್ತಿದ್ಯಲ್ಲ, ಅದ್ರ ಬದಲು ಹೋಗಿ ಮೈ ಬಗ್ಸ್ ದುಡಿದ್ರೂ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಒಂದು ಏನು ಅಂತಂದರೆ, ಯೂಟ್ಯೂಬ್ನಲ್ಲಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಯೂಟ್ಯೂಬ್ನಲ್ಲಿ ರಾಯರ ಸೇವೆ ಮಾಡಿ ದುಡ್ಡನ್ನ ಸಂಪಾದನೆ ಮಾಡಬೇಕು ಅನ್ನೋ ಇಂಟೆನ್ಷನ್ ನಿಜವಾಗ್ಲೂ ನನಗಿಲ್ಲ. ನಾನು ಈ ಯೂಟ್ಯೂಬ್ ಚಾನಲ್ನ ಏನೇ ಕಷ್ಟ ಬಂದರೂ ಏನೇ ಇದಾದ್ರೂ ಒಂದು ರಾಯರ ಸೇವೆಯಲ್ಲಿ ಮುಂದುವರಿಸ್ತಾರ ಅಂತ ಒಂದು ಉದ್ದೇಶ ಅಂತಂದರೆ, ಇವತ್ತು ನಾನು ಸೇವೆ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಲೇನೇ ಕೆ ಅವರ ಒಂದು ಲೈಫ್ನಲ್ಲೂ ಕೂಡ ರಾಯರು ಸೇವೆ ಮಾಡೋದಕ್ಕೆ, ರಾಯರು ಪೂಜೆ ಮಾಡೋದನ್ನು ಅಳವಡಿಸ್ಕೊಂಡಿದ್ದಾರೆ. ಸಾಕಲ್ವಾ ಇಷ್ಟಿದ್ರೆ? ಇವತ್ತು ರಾಯರಿಗೆ ಇವತ್ತು ನಾನು ಪೂಜೆ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಅವರು ಕೂಡ ಅವ್ರ ಲೈಫನ್ನು ಆಧ್ಯಾತ್ಮಿಕದ ಕಡೆಗೆ ಮತ್ತು ರಾಯರ ಬಳಗಕ್ಕೆ ಅವರು ಸೇರ್ಕೊತಿದ್ದಾರೆ ಅಂತಂದರೆ ಇದಕ್ಕಿಂತ ಸಂತೋಷದ ವಿಷಯ ಬೇರೆ ಏನೂ ಇರಲ್ಲ. ನಾನು ಯೂಟ್ಯೂಬ್ನಲ್ಲಿ ರಾಯರ ಸೇವೆ ಮಾಡೋ ವೀಡಿಯೋನ ಅಪ್ಲೋಡ್ ಮಾಡಿ ತೋರಿಕೆಗೆ ಒಂದು ಭಕ್ತಿ ತೋ ತೋರಿಕೆಯ ಭಕ್ತಿ ತೋರಿಸ್ಕೊಬೇಕು ಅನ್ನೋ ಇಂಟೆನ್ಷನ್ ನಿಜವಾಗ್ಲೂ ನನಗಿಲ್ಲ. ಇವತ್ತು ನಾನು ಸೇವೆ ಮಾಡ್ತಿದ್ದೀನಿ, ನಾನು ಪೂಜೆ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ಇಷ್ಟಪಟ್ಟು ಇನ್ನೂ ಒಂದು ಇಬ್ಬರು ಅವ್ರ ಜೀವನದಲ್ಲಿ ಆ ಒಂದು ರಾಯರ ಸೇವೆ ಮಾಡೋದನ್ನ ಆಗಿರ್ಬೋದು, ಮತ್ತು ರಾಯರದ್ದು ಪೂಜೆನೇ ಆಗಿರ್ಬೋದು, ರಾಯರದ್ದು ಒಂದು ಆರಾಧನೆ ಮಾಡೋ ಅಂಥದ್ದೇ ಆಗಿರ್ಬೋದು, ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡ್ರು ಅಂತಂದರೆ ರಾಯರ ಬಳಗ ಇನ್ನೂ ತುಂಬ ದೊಡ್ಡದಾಗ್ತಾ ಹೋಗ್ತಾ ಇರುತ್ತೆ ಅಲ್ವಾ. ಸೊ ಆ ಇದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ನ ನಾನು ಕೇಕ್ದನ್ನು ಬಿಟ್ಟು ಎಲ್ಲನೂ ಬಿಟ್ಟು ರಾಯರದ್ದು ಸೇವೆದೇ ಒಂದು ಇದರಲ್ಲಿ ಮತ್ತು ಪ್ರತಿದಿನ ನನ್ನ ಕೈಲಲ್ಲಿ ಆದಷ್ಟು ರಾಯರ ದರ್ಶನ ಎಷ್ಟು ಅಂದರೆ ಮಾಡಿಸ್ಬೇಕು ಅನ್ನೋ ಒಂದು ಇಂಟೆನ್ಷನಲ್ಲಿ ನಾನು ಯೂಟ್ಯೂಬ್ ಚಾನಲ್ನ ನಾನು ರನ್ ಮಾಡ್ತಾ ಇದ್ದೀನಿ. ನೋಡೋಣ ಇನ್ನು ಇದು ಎಲ್ಲೆಲ್ಲಿಗೆ ಹೋಗುತ್ತೆ, ಎಲ್ಲೆಲ್ಲಿ ನಿಲ್ಲುತ್ತೆ, ರಾಯರು ಎಲ್ಲಿ ಕರ್ಕೊಂಡೋಗಿ ನಿಲ್ಲಿಸ್ತಾರ ಅನ್ನೋದು ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ಬಟ್ ಯಾವುದೇ ಕಾರಣಕ್ಕೂ ನಿಲ್ಲಿಸ್ದೇನೆ. ಇವತ್ತು ಇಲ್ಲಿ ಇಲ್ಲಿ ನಿಂತಿದ್ದೀನಿ, ನಾಳೆ ಎಲ್ಲಿ ನಿಲ್ ನಿಂತಿರ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಹಾಗೆ ಈ ಒಂದು ಯೂಟ್ಯೂಬ್ ಚಾನಲ್ನಿಂದ ಬಂದಿರುವಂಥ ಅಮೌಂಟ್ನ ನಾನು ಯಾವುದಕ್ಕೆ ಯೂಸ್ ಮಾಡಬೇಕು ಅನ್ನೋದು ನಾನು ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಏನು ಮಾಡಬೇಕು ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ನೋಡೋಣ, ಅಂದರೆ ಇದನ್ನು ಹಾಗೆ ಇಟ್ಟಿರ್ತೀನಿ, ಯಾವ ಒಂದು ಸಂದರ್ಭದಲ್ಲಿ ಇದನ್ನು ಯೂಸ್ ಮಾಡೋ ಅಂಥ ಸ ಟೈಮ್ ಬರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಆ ಒಂದು ಯಾವಾಗ ಯೂಸ್ ಮಾಡಬೇಕು ಅಂತ ಅನಿಸುತ್ತೋ ಆವತ್ತಿನ ದಿನ ನಾನು ಯೂಸ್ ಮಾಡ್ತೀನಿ ಯಾವುದಾದ್ರೂ ಒಂದು ಒಳ್ಳೆ ಕಾರ್ಯಕ್ಕೆ ಅಂತ ಹೇಳ್ತೀನಿ. ಆ ಒಂದು ಒಳ್ಳೆ ಕಾರ್ಯಕ್ಕೆ ನಾನು ಯೂಸ್ ಮಾಡಿದಂಥ ಸಂದರ್ಭದಲ್ಲಿ ನಾನು ನಿಮಗೆ ಆ ಒಂದು ಸಂದರ್ಭನೂ ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.